ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ತಿಳಿಸೋಕೆ ಬಂದಿದ್ದೀವಿ SSC Staff Selection Commission central ಗೌರ್ಮೆಂಟಲ್ಲಿ constable GD recruitment ಆಗಿದೆ ನೋಡಿ. Constable GD in control ಅಲ್ಲ, Central Armed Police Forces CAPFs and SSF and Rifleman GD in Assam Rifles examination 2026. ನೋಡಿ ಫ್ರೆಂಡ್ಸ್, 26,000 ಪೋಸ್ಟ್ ಇರುತ್ತೆ. ಅಪ್ಲೈ ಮಾಡಿ, ಯಾರು ಮಿಸ್ ಮಾಡ್ಕೋಬೇಡಿ ಈ notification. Dates for submission of online application form 1/12/2025 to 31/12/2025. December 1ನೇ ತಾರೀಕಿಂದ ಡಿಸೆಂಬರ್ 31ನೇ ತಾರೀಕುವರೆಗೆ ಲಾಸ್ಟ್ ಡೇಟ್ ಇರುತ್ತೆ. Last date and time for making online fee payment 1/1/2026. Online payment ಮಾಡೋಕ್ಕೆ ಜನವರಿ 1, 2026 ಟೈಮ್ ಇರುತ್ತೆ. ಇನ್ನು ನೀವೇನಾದ್ರು dates of window for online application form correction including online payment of correction charges. ಏನಾದ್ರು ನೀವು ಅಪ್ಲಿಕೇಶನ್ನಲ್ಲಿ ಮಿಸ್ ಆಗಿ ಏನಾದ್ರು ತಪ್ಪು ತಪ್ಪು ಎಂಟ್ರಿ ಮಾಡಿರ್ತೀರ, ಅವಾಗೆಲ್ಲ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಟ್ಟಿರ್ತಾರೆ. 8/1/2026 ನೋಡಿ, 8/1/2026ರಿಂದ 10/1/2026ವರೆಗೆ ಲಾಸ್ಟ್ ಡೇಟ್ ಇರುತ್ತೆ. ಅದಕ್ಕೆ online payment must and should ಇದ್ದೇ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕು ಕರೆಕ್ಷನ್ ಮಾಡೋಕ್ಕೆ. ಇನ್ನು ಎಕ್ಸಾಮ್ ಯಾವಾಗ ನಡೆಯುತ್ತೆ ಅಂತ ಒಂದು ತಾತ್ಕಾಲಿಕವಾಗಿ ಹೇಳೋದಾದರೆ, tentative schedule of computer based examination. ತಾತ್ಕಾಲಿಕವಾಗಿ ಯಾವಾಗ ಎಕ್ಸಾಮ್ ನಡೆಯುತ್ತೆ ಅನ್ನೋದಾದರೆ, ಫೆಬ್ರವರಿ ಏಪ್ರಿಲ್ 2026, ಫೆಬ್ರವರಿಯಿಂದ ಏಪ್ರಿಲ್ವರೆಗೂ ಎಕ್ಸಾಮ್ ನಡೀತಿದೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇನ್ನು ಅದರ್ವೈಸ್ ನೆಕ್ಸ್ಟ್ ಏನಂದರೆ ಪೇ ಸ್ಕೇಲು. ಪೇ ಸ್ಕೇಲ್ ನೋಡಿ ಇಲ್ಲಿ, 21,700 ರೂಪಾಯಿಂದ 69,100 ರೂಪಾಯಿವರೆಗೂ ಇರುತ್ತೆ ಪೇಬಲು. ಇನ್ನು vacancies, the details of vacancies are as follows. ನೋಡಿ, ಮೇಲ್ ಕ್ಯಾಂಡಿಡೇಟ್ಗೆ BSF 78 ಇರುತ್ತೆ. BSF total 616 ಇರುತ್ತೆ. ಮೇಲ್ ಆ್ಯಂಡ್ ಫಿಮೇಲ್ ಎಲ್ಲ ಸೇರಿ 616 ಪೋಸ್ಟ್ಸ್ ಇರುತ್ತೆ. ಇನ್ನು CISF 14,295 ಇರುತ್ತೆ. CRPF 5490 post ಇರುತ್ತೆ. SSB 1764 ಇರುತ್ತೆ. ITBP 1293 ಇರುತ್ತೆ. AR 1706 posts ಇರುತ್ತೆ ಫ್ರೆಂಡ್ಸ್. ಇನ್ನು SSF 23 ಇರುತ್ತೆ ಫ್ರೆಂಡ್ಸ್. ಇನ್ನು ಅದರ್ವೈಸ್ ನೆಕ್ಸ್ಟ್ ನಾವು ನೋಡೋದಾದರೆ, age limit the date of 1/1/2026, 18 20, 18 ವರ್ಷದಿಂದ 23 ವರ್ಷದ ಒಳಗಿರಬೇಕಾಗುತ್ತೆ. As on in born 3 later than 1/1/2000. ಇನ್ನು SC ST ಅವರಿಗೆ 5 years date age relaxations ಇರುತ್ತೆ. OBC ಅವರಿಗೆ 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಎಕ್ಸ್ ಸರ್ವಿಸ್ ಮ್ಯಾನ್ಗೆ 3 years after deduction age relaxations ಇರುತ್ತೆ ಫ್ರೆಂಡ್ಸ್. ಇನ್ನು ಅದನ್ನು ಬಿಟ್ಟು ನೆಕ್ಸ್ಟು ನಾವು ನೋಡೋದಾದರೆ, ನೋಡಿ ಇಲ್ಲಿ, ಇನ್ನು education qualification, the candidates must have passed the matriculation or 10th class examination from a recognised board university as on or before the cut off date I 1/1/2026. ನೋಡಿ, 10th ಆಗಬೇಕಾಗಿರುತ್ತೆ ಫ್ರೆಂಡ್ಸ್. ಎಜುಕೇಷನ್ ಕ್ವಾಲಿಫಿಕೇಷನ್, ಓಕೆನಾ ಫ್ರೆಂಡ್ಸ್? ಇನ್ನು ನಿಮಗೆ ಎಕ್ಸಾಮು ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ ಅಂದರೆ, 13 ಲ್ಯಾಂಗ್ವೇಜಲ್ಲಿರುತ್ತೆ, ಕನ್ನಡದಲ್ಲೂ ಇರುತ್ತೆ ಫ್ರೆಂಡ್ಸ್. ಕನ್ನಡದಲ್ಲೂ ಕೂಡ ಎಕ್ಸಾಮ್ ಬರೀಬೋದು ನೀವು. ಇನ್ನು ಗ್ರಾಮರ್ ಮಾತ್ರ ಅದು ಇಂಗ್ಲೀಷಲ್ಲಿರುತ್ತೆ, ಇಂಗ್ಲೀಷ್ ಗ್ರಾಮರು. ಇನ್ನು ಅದನ್ನು ಬಿಟ್ಟು ನೆಕ್ಸ್ಟು ನಾವು ನೋಡೋದಾದರೆ ನೋಡಿ, NCC C certificate ಅವ್ರಿಗೆ 5% of the maximum marks of the examination. ಅಂದರೆ ಅವರಿಗೆ ಬೋನಸ್ ಆಗಿ 5% ಮಾರ್ಕ್ಸು ಸಿಕ್ಕೇ ಸಿಗುತ್ತೆ NCC C certificate ಅವ್ರಿಗೆ. ಬಿ ಸರ್ಟಿಫಿಕೇಟ್ ಅವ್ರಿಗೆ 3% ಸಿಗುತ್ತೆ. NCC A certificate ಅವ್ರಿಗೆ 2% ಸಿಗುತ್ತೆ ಫ್ರೆಂಡ್ಸ್. what next ಅಂತ ಹೇಳಿದ್ದಾರೆ, how to apply ಬಿಡಿ, ಅಪ್ಲೈ ಓಕೆ. ಇನ್ನು ನೆಕ್ಸ್ಟು ಇಲ್ಲಿ ಫೀಸ್ ಪೇಮೆಂಟ್ ನೋಡಿ, application fee payable ₹100, 100 only. ಅಂದರೆ ₹100 ಮಾತ್ರ ಇರುತ್ತೆ ಫೀಸ್ ಪೇಬಲ್ ಫ್ರೆಂಡ್ಸ್. ಇನ್ನು next women candidates and candidates belonging to scheduled caste, SC, scheduled tribes, ST and ex service man, CSM eligible reservation exempted from payment of fee. ಅಂದರೆ ಈಗ ವುಮೆನ್ ಕ್ಯಾಂಡಿಡೇಟು ಮತ್ತು SC ST ಅವ್ರಿಗೆ, ಎಕ್ಸ್ ಸರ್ವಿಸ್ ಮ್ಯಾನ್ ಅವ್ರಿಗೆಲ್ಲ ಫೀಸ್ ಏನಿರಲ್ಲ ಫ್ರೆಂಡ್ಸ್. ಅವರು ಅಪ್ಲೈ ಮಾಡೋದು ಫ್ರೀ ಇರುತ್ತೆ, ಅವ್ರು ಫೀಸ್ ಪೇ ಮಾಡೋ ಹಾಗಿಲ್ಲ. ಇನ್ನು ಅದನ್ನು ಬಿಟ್ಟು ನೆಕ್ಸ್ಟ್ ಏನಂದರೆ ನೋಡಿ, ಕರ್ನಾಟಕ ರೀಜನಲ್ಲಿ ಎಲ್ಲೆಲ್ಲಿ ಪೋಸ್ಟಸ್ಸು ಅಂದರೆ ಎಕ್ಸಾಮ್ ಸೆಂಟರ್ಸ್ ಎಲ್ಲೆಲ್ಲಿದೆ ಅಂದರೆ ಬೆಂಗಳೂರು, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ, ಗುಲ್ಬರ್ಗು, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಇಷ್ಟರಲ್ಲಿ ಕರ್ನಾಟಕದಲ್ಲಿ ಎಕ್ಸಾಮ್ ಇರುತ್ತೆ. ಇನ್ನು KKR ಅಂದರೆ ಕರ್ನಾಟಕ ಕೇರಳ ರೀಜನ್ ಅಂತ. ಈಗ KKR ಕೇರಳದಲ್ಲಿ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟ್ರ್ ಅಂದರೆ ಪೋಸ್ಟ್ ಇರುತ್ತೆ ಅಂದರೆ ನೋಡಿ, ಅಲ್ಲಪುಜ, ಎರ್ನಾಕುಳಮ್ಮು, ಕೊಲ್ಲಮ್ಮು, ಕೊಟ್ಟಾಯಮ್ಮು, ಕೋಝಿಕೋಡೆ, ಮಲ್ಲಪುರಮ್ಮು, ತಿರುವನಂತಪುರಮ್ಮು, ತ್ರಿಸ್ಸೂರು, ಕಣ್ಣೂರು, ಇಷ್ಟರಲ್ಲಿ ಎಕ್ಸಾಮ್ ಸೆಂಟರ್ಸ್ ಇರುತ್ತೆ ಫ್ರೆಂಡ್ಸ್. ಇನ್ನೊಂದು ಅದರ್ವೈಸ್ ನೆಕ್ಸ್ಟ್ ಏನಂದರೆ ನೋಡಿ, scheme of examination computer based examinations ಇರುತ್ತೆ. ಅದರಲ್ಲಿ part A, part B, part C, part D ಅಂತ 4 ಪಾರ್ಟ್ ಇರುತ್ತೆ. ಅದರಲ್ಲಿ general intelligence and reasoning subject, general knowledge and general awareness ಅದೊಂದು ಸಬ್ಜೆಕ್ಟು, ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸು ಮತ್ತು ಇಂಗ್ಲೀಷ್ ಆರ್ ಹಿಂದಿ. ಈಗ ನೋಡಿ, general intelligence and reasoning number of questions 20 ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸು 40 ಇರುತ್ತೆ. General knowledge and general awareness number of questions 20 ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸು 40 ಇರುತ್ತೆ. Elementary mathematics number of questions 20, maximum marks 40 ಇರುತ್ತೆ. ಇಂಗ್ಲೀಷು ಆರ್ ಹಿಂದಿ ಅದು same, number of questions 20, maximum marks 40. ಇದೆಲ್ಲದರಿಂದ ಸೇರಿಸಿ ಟೋಟಲ್ಲು 60 ನಿಮಿಷ, ಅಂದರೆ 1 ಗಂಟೆ ಟೈಮ್ ಇರುತ್ತೆ. 1 ಗಂಟೆ ಟೈಮಲ್ಲಿ ಇಷ್ಟೆಲ್ಲ ಎಕ್ಸಾಮ್ ಮುಗಿಸ್ಬೇಕು ಫ್ರೆಂಡ್ಸ್ ನೀವು. ಇನ್ನು ಅದನ್ನು ಬಿಟ್ಟು ನೆಕ್ಸ್ಟ್ ನಾವು ನೋಡೋದಾದರೆ ನೋಡಿ ಹೇಳ್ತೀನಿ ಈಗ ನೋಡಿ, male candidate physical efficiency test PT male candidate 5 kilometers in 24 minutes ಮತ್ತು 1.6 kilometers in 7 minutes. Female candidate 1.6 kilometers in 8.5 minutes, 800 meters in 5 ಮಿನಿಟ್ಸಲ್ಲಿ running ಮಾಡಬೇಕಾಗಿರುತ್ತೆ friends. ಮತ್ತು ನೆಕ್ಸ್ಟು ಹೇಳೋದಾದರೆ physical standard test PST height ಏನಿರಬೇಕು ಅಂದರೆ ಮೇಲ್ ಕ್ಯಾಂಡಿಡೇಟು 170 ಸೆಂಟಿಮೀಟರ್ ಇರಲೇಬೇಕು, ಫೀಮೇಲ್ ಕ್ಯಾಂಡಿಡೇಟು 157 ಸೆಂಟಿಮೀಟರ್ ಇರಲೇಬೇಕಾಗಿರುತ್ತೆ ಫ್ರೆಂಡ್ಸ್.
ನೆಕ್ಸ್ಟ್ ಹೇಳೋದಾದರೆ ಚೆಸ್ಟ್ ನೋಡಿ, ಅನ್ಎಕ್ಸ್ಪ್ಯಾಂಡಬಲ್, ಎಕ್ಸ್ಪ್ಯಾಂಡಬಲ್ ಇಲ್ಲದೇ 80 ಸೆಂಟಿಮೀಟರ್ ಇರಬೇಕು. ಮಿನಿಮಮ್ ಎಕ್ಸ್ಪ್ಯಾನ್ಷನ್, ಎಕ್ಸ್ಪ್ಯಾಂಡ್ ಮಾಡಿದಾಗ 5 ಸೆಂಟಿಮೀಟರ್ ಇರಬೇಕಾಗುತ್ತೆ ಫ್ರೆಂಡ್ಸ್. ಅದು ಎಕ್ಸ್ಪ್ಯಾಂಡ್ ಮಾಡಿದಾಗ 5 ಸೆಂಟಿಮೀಟರ್ ಎಕ್ಸ್ಟೆಂಡ್ ಆಗಬೇಕಾಗುತ್ತೆ. ಅದನ್ನು ಬಿಟ್ಟು ನೆಕ್ಸ್ಟ್ ನಾವು ನೋಡೋದಾದರೆ, ಈಗ ಎಕ್ಸಾಮ್ ಬರೆಯೋಕೆ ಹೋಗ್ತಿರ್ತೀವಲ್ಲ, ಆವಾಗ ಅಡ್ಮಿಷನ್ ಟಿಕೆಟ್ ಜೊತೆ ನಾವು voter ID, driving licence, PAN card, passport, Aadhaar card ಯಾವ್ದಾದ್ರು ಇಷ್ಟರಲ್ಲಿ ಒಂದು ಯಾವ್ದಾದ್ರು ಒಂದು ತೊಗೊಂಡೋಗಿ, ಆಧಾರ್ ಕಾರ್ಡ್ ತೊಗೊಂಡು, ಆಧಾರ್ ಕಾರ್ಡ್ ಮೆನ್ಷನ್ ಮಾಡಿಲ್ಲ ಇಲ್ಲಿ, ತಗೊಂಡು ಹೋಗ್ಬೇಕು, ತಗೊಂಡು ಹೋಗ್ಬೋದು. ಅಷ್ಟರಲ್ಲಿ ಯಾವ್ದಾದ್ರು ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬೇಕಾಗಿರುತ್ತೆ ಫ್ರೆಂಡ್ಸ್ ನೀವು. ಇನ್ನು ನೆಕ್ಸ್ಟ್ ಹೇಳಿದ್ರೆ, ಇಲ್ಲಿ ನೋಡಿ, ಪೋಸ್ಟ್ ನೀವು ಅಪ್ಲೈ ಮಾಡ್ತಿರ್ತೀರಲ್ಲ, ಅವಾಗ ಅಲ್ಲಿ ಪ್ರಿಫರೆನ್ಸ್ ಕೊಡ್ಕೋಬೇಕಾಗುತ್ತೆ. ಅದು A B C D E F H ಈ ರೀತಿ ಪ್ರಿಫರೆನ್ಸ್ ಇರುತ್ತೆ. ಅದರಲ್ಲಿ ನಿಮಗೆ ಯಾವ್ದು ಬೇಕು ಅದನ್ನ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಈಗ ನಿಮಗೆ CISF first ಬೇಕಾ, ಅದನ್ನ ಬಿ ಅಂತ ಫಸ್ಟಿಗೆ ಕೊಡಬೇಕು. ಬಿ ಅಂತ CISF ಫಸ್ಟಿಗೆ ಬೇಕಾದರೆ ಅದನ್ನ ನೀವು ಬಿ ಅಂತ ಫಸ್ಟಿಗೆ ಕೊಡಬೇಕಾಗುತ್ತೆ. ಇನ್ನು ಈಗ ಡಿ ಬೇಕು ಅಂದರೆ ನಿಮಗೆ ಡಿ ಅಂತ ಇರುತ್ತಲ್ಲ, ಈ ಡಿನ ಫಸ್ಟಿಗೆ ಕೊಡಬೇಕಾಗುತ್ತೆ ಫ್ರೆಂಡ್ಸ್ ನೀವು. ಇನ್ನು ಡಿ ಫಸ್ಟ್ ಬೇಕಂದರೆ ಡಿ ಫಸ್ಟ್ ಕೊಡಬೇಕು. CISF first ಬೇಕಂದರೆ CISF B, ಅದಕ್ಕೆ ಬಿ ಫಸ್ಟ್ ಕೊಡಬೇಕಾಗುತ್ತೆ. SSF ಇದು ಹೆಚ್ಚಲ್ಲಿದೆ, ಈ ಹೆಚ್ ಬೇಕು ಅಂದರೆ ಹೆಚ್ನ ಫಸ್ಟಿಗೆ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲ BSF ನಿಮಗೆ ಫಸ್ಟಿಗೆ ಬೇಕಾ, ಇದನ್ನೇ ಎ ಕೊಡಿ, ಎ ಅಂತಲೇ ಫಸ್ಟಿಗೆ ಕೊಡಿ ಫ್ರೆಂಡ್ಸ್, ಆಗುತ್ತೆ. ಇನ್ನು ಅದರ್ವೈಸು ನೆಕ್ಸ್ಟ್ ನಾವು ನೋಡೋದಾದರೆ ನೋಡಿ, ನೆಕ್ಸ್ಟ್ ನಾವು ನೋಡೋದಾದರೆ ಹೇಳ್ತೀನಿ, ಒಂದು ನಿಮಿಷ ಫ್ರೆಂಡ್ಸ್, ಹೇಳ್ತೀನಿ. ಇದೆಲ್ಲ ಆಯಿತು ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಇಲ್ಲೂ voter ID, PAN card, passport, school college ID, driving licence, employer ID ಇಷ್ಟು. Before proceeding one time registration keep, ಇದು ರಿಜಿಸ್ಟ್ರೇಷನ್ ಮಾಡೋದು. ಇದು ಇಷ್ಟನ್ನೆಲ್ಲ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಬೇಕಾಗಿರುತ್ತೆ ನೀವು. ಓಕೆನಾ ಫ್ರೆಂಡ್ಸ್? ಇದು PDF ನಾನು ಅಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ ಒಂದು ಸರಿ, ಗೊತ್ತಾಗುತ್ತೆ ನಿಮಗೆ. ನೋಡಿ, ಇದು ರಿಜಿಸ್ಟ್ರೇಷನ್ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ರಿಜಿಸ್ಟರ್ ಮಾಡೋದು ಇಲ್ಲಿ ನೋಡಿ. ನೋಡಿ, ಇಲ್ಲಿ ಈ ರೀತಿ ಬರುತ್ತೆ. ಕಂಟಿನ್ಯೂ ಕೊಡಬೇಕು. ಕಂಟಿನ್ಯೂ ಆದಮೇಲೆ ನೆಕ್ಸ್ಟು ಇಲ್ಲಿ ಎಲ್ಲ ನಿಮ್ಮದು ಡೀಟೇಲ್ಸ್ ಎಲ್ಲ ಕೇಳುತ್ತೆ, ಅದನ್ನೆಲ್ಲ ಫಿಲ್ ಮಾಡಬೇಕಾಗಿರುತ್ತೆ. ಫಿಲ್ ಆದಮೇಲೆ ನೋಡಿ, ಅಪ್ಲೋಡ್ ಮಾಡಬೇಕು ಡಾಕ್ಯುಮೆಂಟ್ಸು. ಎಲ್ಲ ಫಿಲ್ ಆಯಿತಾ? ಎಲ್ಲ ಫಿಲ್ ಆದಮೇಲೆ ಈ ರೀತಿ ಒಂದು ನಂಬರ್ ಬರುತ್ತೆ. ಈ ನಂಬರ್ನ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ, ಇಲ್ಲ ಎಲ್ಲರೂ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡಾದ್ಮೇಲೆ ಕಂಟಿನ್ಯೂ ಕೊಡಿ. ಅದಾದಮೇಲೆ ನಿಮಗೆ ಇಲ್ಲಿ ಓಲ್ಡ್ ಪಾಸ್ವರ್ಡ್ ಒಂದು ಮೇಲ್ ಬಂದಿರುತ್ತೆ, ಅಲ್ಲಿ ಓಲ್ಡ್ ಪಾಸ್ವರ್ಡ್ ಹಾಕಿ, ಆಮೇಲೆ ಇಲ್ಲಿ ನೀವು ನ್ಯೂ ಪಾಸ್ವರ್ಡ್ ಹಾಕಿ ಫ್ರೆಂಡ್ಸ್. ನ್ಯೂ ಪಾಸ್ವರ್ಡ್ ಹಾಕಾದ್ಮೇಲೆ ಅದು ಪಾಸ್ವರ್ಡ್ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೋಡಿ, ಕನ್ಫರ್ಮ್ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಕೊಡಿ. ಸೆಕ್ಯೂರಿಟಿ ಕ್ವಶನ್ಸ್ ಕೇಳ್ತಾರೆ. ಸೆಕ್ಯೂರಿಟಿ ಕ್ವಶನ್ಗೆ ನಿಮಗೆ ಯಾವ್ದು ಬೇಕು ಅದನ್ನ ತಗೊಂಡು ಕೊಡಿ. ಅದಾದಮೇಲೆ ಅದರ್ವೈಸ್ ಅದಾಯಿತಾ ಫ್ರೆಂಡ್ಸ್. ಡಿಕ್ಲರೇಷನ್ನು ಡಿಕ್ಲೇರ್ ಮಾಡಿ. ಇಲ್ಲಿ ಅದು ರಿಜಿಸ್ಟ್ರೇಷನ್ ಫಾರ್ಮ್ ಬರುತ್ತೆ ನಿಮಗೊಂದು. ಅದಾದಮೇಲೆ ಅಪ್ಲೈ ಮಾಡೋದು ಬರುತ್ತೆ ಫ್ರೆಂಡ್ಸ್. ಅಪ್ಲೈ ಮಾಡೋದು ನಿಮಗೆ ನಾನು ಇನ್ನೊಂದು ವೀಡಿಯೋ ಹಾಕಿದ್ದೀನಿ, ಅದರಲ್ಲಿ ಇರುತ್ತೆ, ನೋಡಿ, ನೋಡ್ಕೊಳ್ಳಿ ಒಂದು ಸರಿ. ಇದಾಗಿರುತ್ತೆ ಇದ್ರ ಇನ್ಫಾರ್ಮೇಷನ್ ಫ್ರೆಂಡ್ಸ್. ಈಗ 26,000 ಪೋಸ್ಟ್ ಇದೆ, ಎಲ್ರಿಗೂ ಯೂಸ್ ಆಗುತ್ತೆ ಫ್ರೆಂಡ್ಸ್. ಅಪ್ಲೈ ಮಾಡಿ, ಯಾರೂ ಮಿಸ್ ಮಾಡ್ಕೋಬೇಡಿ ಈ job. Okay, thank you friends, ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.